ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಸೇವಂತಿಗೆ ಗಿಡದಲ್ಲಿ ಹೂಗಳು ಆಗುವಾಗ ಪೂರ್ತಿಯಾಗಿ ಹೂ ಅರಳ್ತಾ ಇಲ್ಲ ಅಂತ ನಿಮ್ಗನ್ಸಿದ್ರೆ ನಾನಿಲ್ಲಿ ಫಾಲೋ ಮಾಡಿದ ಒಂದು ಟಿಪ್ಪನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಈ ಹೂವನ್ನು ನೋಡಿ, ಇದು ಕೂಡ ಅರಳ್ತಾ ಉಂಟು, ಆದರೆ ಒಂದು ಸೈಡಲ್ಲಿ ಮಾತ್ರ ಹೂವಿನ ದಳಗಳು ದೊಡ್ಡದಾಗಿ ಬೆಳೀತಾನೇ ಇಲ್ಲ. ಅದೇ ರೀತಿ ಇನ್ನೊಂದು ಹೂವನ್ನು ಕೂಡ ತೋರಿಸ್ತೇನೆ ನೋಡಿ, ಒಂದು ಸೈಡ್ ಮಾತ್ರ ಹೂವಿನ ದಳಗಳು ಅರಳಿದೆ, ಹಾಗೆ ಇನ್ನೊಂದು ಸೈಡ್ ಅರಳ್ತಾನೇ ಇಲ್ಲ. ಈ ರೀತಿಯ ಸಮಸ್ಯೆ ನನಗೆ ಕಂಡು ಬಂದಾಗ ನಾನು ನನ್ನ ಗಾರ್ಡನಿಂಗ್ ಫ್ರೆಂಡ್ ಒಬ್ಬರ ಹತ್ರ ಕೇಳಿದಾಗ ಅವ್ರು ಹೇಳಿದಂತಹ ಟಿಪ್ ಈ ವಿಡಿಯೋದಲ್ಲಿ ನಿಮಗೋಸ್ಕರ. ಈ ರೀತಿಯಾಗಿ ಪೂರ್ತಿ ಅರಳಲಿಕ್ಕೆ ನಂತರ ಸ್ಟಾರ್ಟ್ ಆದದ್ದು ನಾನು ಟಿಪ್ ಫಾಲೋ ಮಾಡಿದ ನಂತರ ಏನು ಮಾಡಬೇಕು ಹೇಳಿದರೆ, ಮೊದಲನೇದಾಗಿ ಬಿಸಿಲು ಹೆಚ್ಚಾಗಿದ್ದರೂ ಹೀಗೆ ಆಗ್ಬೋದು. ಆದರೆ ನನಗೆ ಕಂಡು ಬಂದ ಸಮಸ್ಯೆ ಹೇಳಿದರೆ, ತುಂಬ ಸಣ್ಣ ಸಣ್ಣ ಕೀಟಗಳು ನಮಗೆ ಕಣ್ಣಿಗೆ ಕಾಣುವುದಿಲ್ಲ, ಅಷ್ಟು ಸಣ್ಣ ಕೀಟಗಳು ಇದರ ಒಳಗೆ ಇದ್ದಾಗ ಹೂವು ಪೂರ್ತಿಯಾಗಿ ಅರಳದೇ ಇರ್ಬೋದು. ಆದ್ದರಿಂದ ನೀವು ಯಾವುದೇ ಇನ್ಸೆಕ್ಟಿಸೈಡನ್ನು ಸ್ಪ್ರೇ ಮಾಡಿ ನೋಡಿ, ಹಾಗೆ ಹದವಾದ ಬಿಸಿಲಿನಲ್ಲಿ ಗಿಡವನ್ನು ಇಟ್ಟುಬಿಡಿ. ಆಗ ನಿಮಗೆ ಖಂಡಿತ ಎಲ್ಲ ಹೂಗಳು ಅರಳಿ ಚೆನ್ನಾಗಿ ಕಾಣ್ತದೆ.